Chickaballapura ನಗರಸಭೆಯಲ್ಲಿ ಮಂಗಳವಾರ ನಗರಸಭೆ ಅಧ್ಯಕ್ಷ ಗಜೇಂದ್ರರವರ ಸಮ್ಮುಖದಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಸದಸ್ಯರು ನಗರದಲ್ಲಿ ಫುಟ್ಪಾತ್ ಒತ್ತುವರಿ ಬಗ್ಗೆ, ಯುಜಿಡಿ ಕುರಿತು, ಬಿಬಿ ರಸ್ತೆಯಲ್ಲಿ ಗುಂಡಿಗಳು ನೀರು ತುಂಬಿದ್ದು ಗುಂಡಿಗಳು ಸರಿಪಡಿಸಬೇಕು, ಚರಂಡಿಗಳು ಮುಚ್ಚಿರುವ ಬಗ್ಗೆ ಯಾವುದೂ ಗಮನ ಹರಿಸುತ್ತಿಲ್ಲ ಅಧ್ಯಕ್ಷರು ಎಂದು ಸದಸ್ಯರು ನಗರಸಭೆ ಅಧ್ಯಕ್ಷರ ಮೇಲೆ ಗುಡುಗಿದರು.
ನಾವೇನು ಶ್ರಮ ಪಟ್ಟಿದ್ದೀವಿ, ಎಷ್ಟು ಸಲ ಓಡಾಡಿದ್ದೀವಿ.
ನೀವು ಕೇಳ್ಬಿಟ್ಟು ಮಾತಾಡಪ್ಪ. ನಾವು ಕೇಳ್ಬಿಟ್ಟು ಮಾತಾಡು. ನೀವು ನಾವು ಕೇಳ್ಬಿಟ್ಮೇಲೆ ಮಾತಾಡಿ. ನಿಮ್ಗೆ ಮಾತಾಡ್ಬೇಕಂತ ನಾವು ಮಾತಾಡ್ತಾ ಇರೋದು. ನೀವು ಹೇಳ್ಬೇಕಂತ ಉತ್ತರ ಹೇಳ್ಬೇಕಂತ
ಈ ಬಿಬಿ ರಸ್ತೆ ಬಗ್ಗೆ ನಾವು ಆಯುಕ್ತರು ಸುಮಾರು 10 ಬಾರಿ ಡೆಲ್ಟೋರು 8 ಒಂದು ನಿಮಿಷ ಇರಿ ಸರ್, ಕುತ್ಕೊಳ್ಳಿ ಒಂದು ನಿಮಿಷ.
ಒಂದು ವರ್ಷ ಆಗಿಲ್ಲ ಸರ್. ಮಾಡ್ಕೊಳ್ಳಿ, ಒಂದು ಕಡೆ ಚರಂಡಿ ನೀರು ರಸ್ತೆಲ್ಲ ಹೋಗ್ತಾ ಇದೆ ಹೊರತು ಡ್ರೈನಲ್ಲಿ ಒಂದು ಸುಟ್ಟು ತೊಟ್ಟು ಹೋಗ್ತಾ ಇಲ್ಲ. ಆಮೇಲೆ ಕಾಪ ಇವರು ಇದನ್ನೆಲ್ಲ ಒಂದು ಫುಟ್ಪಾತ್ ಎಲ್ಲ ಕವರ್ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕರು ಎಲ್ಲ, ಅಂಗಡಿಗಳವರು, ಅವರು ಇವರು ಜನ ಫುಟ್ಪಾತ್ ಮೇಲೆ ಓಡಾಡ್ತಾ ಇದಾರಾ?
ಸರ್, ಈಗ
ಒಬ್ಬ ಪಾದಾಚಾರಿಗಳು ಫುಟ್ಪಾತ್ ಮೇಲೆ ಓಡಾಡ್ತಾ ಇದಾರಾ?
ಈಗ ಫುಟ್ಪಾತ್ ಮೇಲೆ ಏನಾಗಿದೆ, ನಾವು 2-3 ಬಾರಿ ಸಭೆಗಳು ಮಾಡಿ ಏನ್
ರೋಡ್ ವರ್ಗೂ ಬಂದಿದ್ರೆ ಅಂಗಡಿಗಳವರು. ಆ ಟೂ ವೀಲರ್ ಶೋರೂಮ್ ನನ್ನ ವಾರ್ಡಲ್ಲಿ ಅಣ್ಣ, ನನ್ನ ಮನೆಗೆ ಟರ್ನ್ ಆಗ್ತಿ CMC layout. ಅವ್ನ ಸೈಟ್ ಇರೋದೆಲ್ಲ ಒಂದು ನೋಟಿಸ್ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಚರಂಡಿ ಫುಲ್ ಮುಚ್ಚಿಬಿಟ್ರು.
ಈಗ ಕಳೆದ ಬಾರಿ ನಾವು ರೆವಿನ್ಯೂ ಸೆಕ್ಷನ್ ಅವ್ರಿಗೆ
ಏನದ್ರ ಬಗ್ಗೆ?
ಫಿಕ್ಸ್ ಮಾಡಿ, ಇಲ್ಲ ಬಾಡಿಗೆ ಕೊಡ್ತಾರ, ರೆಡಿ. ಅದು ಬಾಡಿಗೆ ತಗೋ ಫಿಕ್ಸ್ ಮಾಡ್ತೀರಾ, ನಮ್ಮ ರೆವಿನ್ಯೂ ರೈಸ್ ಆಗ್ಬೇಕು.
ಸರ್, ಮತ್ತೆ
ಕಮಿಷನ್ ಟೇಬಲ್ ಅಲ್ಲಿ ಯಾವ ಫೈಲ್ ಬಂದ್ರು ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಾರ್ದು. ಇದಕ್ಕೇನಾರ ಇದಕ್ಕೆ ಒಪ್ಪಿಗೆ ಇದ್ರೆ ಹೇಳಿ, ಇಲ್ಲ ಅಂದ್ರೆ ನಿಮ್ ಜಾಗದಲ್ಲಿ ನೀವಿರಿ, ನಮ್ ಜಾಗದಲ್ಲಿ ನಾವಿರ್ತೀವಿ, ಉಡ್ಸ್ಕೊಳ್ಳೋ ಜನ ನಾವು.
ಸರ್, ಅದು ರೆಂಟ್ ಕೊಡಕ್ ಪ್ರಾವಿಷನ್ ಇಲ್ಲ, ಅದು ತೆರವು ಮಾಡ್ಬಿಡಂತ ಹೇಳಿ ಸರ್, ಎಲ್ಲ ತೆರವು ಮಾಡ್ಬಿಡ.
ಇಲ್ಲ ಸರ್, ತೆರವು ಮಾಡು. ಬೇರೆ ಕಡೆನೂ, ಬೇರೆ ದಾವಣಗೆರೆಯಲ್ಲಿ ಏನ್ ಮಾಡಿದ್ದಾರೆ, ಅವ್ರ ಜಾಗ ಮುಂದೆ ಎನ್ಕ್ರೋಚ್ ಮಾಡ್ಬಿಟ್ಟು ಎಷ್ಟು ರೋಡ್ಗೆ ಬಿಟ್ಟು ನಂತರ ಎನ್ಕ್ರೋಚ್ ಮಾಡಿರೋದು ಆ ಸ್ಪೇಸ್ ಸ್ವಲ್ಪ ಅವ್ರಿಗೆ ಕೊಟ್ಟು ಬಾಡಿಗೆ ಫಿಕ್ಸ್ ಮಾಡಿದ್ದಾರೆ, ಏನು 11 ತಿಂಗಳಿಗೆ ಅಂತ. ಆ ಬಾಡಿಗೆ ಬರಬೇಕು, ಅಡ್ವಾನ್ಸ್ ಒಂದು ನಿಮ್ಮ ಖಜಾನೆಗೆ ಬರ್ತಾ ಇರುತ್ತೆ. ಸೊ ಇದು ಒಂದೇನೋ ಪ್ರೋತ್ಸಾಹ ಮಾಡಂಗಿದ್ರೆ ಮಾಡಿ, ಇಲ್ಲ ತೆರವುನೇ ಮಾಡ್ಬಿಡ್ತೀರಾ ಮಾಡ್ಬಿಡಿ.
ಮುಂದಿನ ಸಭೆಗೆ ಮಂಡಿಸಲು ತೀರ್ಮಾನಿಸಲಾಯಿತು.
ಮಾಡಿದೀರಾ ಸರ್?
ಮೇಲೆ ನಾವು ಸದಸ್ಯರು ಮತ್ತೆ ನಾವು ಸೇರಿ ಇದು ಏನ್ ತನಿಖೆ ಮಾಡೋದಿಕ್ಕೆ ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಹಾಗಾಗಿ ಅವೆಲ್ಲ ಹೌದೌದು, ಯಾವುದೇ ಸರಿ ಇದೆ.
ಆಗಿದೆ ಅಂತಾನೆ ಸರ್.
ಎಲ್ಲ ಸದಸ್ಯರ ಗಮನದಲ್ಲಿ ತಂದಿದ್ದೀರಾ?
ಅಲ್ಲ ಅಲ್ಲ ಸರ್, ಅದಕ್ಕೆ ಸಭೆ ಆಗಿಲ್ವಲ್ಲ ಅವಾಗ.
ಇದು ಪ್ರತಿದಿನನೂ ಕೂಡ ಆಗ್ತಾ ಇದೆ. ನಾನು ಕೂಡ ತಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಇದು ಏನಾಗ್ತದೆ ಅಂದ್ರೆ, ಇದು ಪ್ರತಿದಿನ ಕೂಡ UGD ನೀರು ಬ್ಲಾಕ್ ಆಗಿರೋದನ್ನ ನಾವೊಂದು ಮೋಟರ್ ಮಡಗಿ ಅದನ್ನ ಡಂಪ್ ಮಾಡಿ ಬಿಡ್ತಾ ಇರೋದ್ರಿಂದ ಏನಾಗ್ತದಂದ್ರೆ, ಅಲ್ಲಿ ಸುತ್ತಮುತ್ತಲಲ್ಲಿ ಎಲ್ಲೆಲ್ಲಿ ಹಾದು ಹೋಗ್ತದೆ ಚರಂಡಿಗಳಲ್ಲಿ, ಅಲ್ಲೆಲ್ಲನೂ ಕೂಡ ತುಂಬಾ ಸಮಸ್ಯೆ ಆಗ್ತದೆ ಸರ್. ಆರೋಗ್ಯಗಳಲ್ಲಿ ಏರ್ಪೇರ್ ಆಗ್ತದೆ. ಆಮೇಲೆ ತುಂಬಾ ಒಂದು ಜೀವನದ ಜೊತೆ ಆಟ ಆಡ್ಕೊಂಡಂಗೆ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನ ನಾನು ಎಲ್ಲ ಸಭೆ ಗಮನಕ್ಕೆ ತರ್ತಾ ಇದ್ದೀನಿ. ಇದು ತುಂಬಾ ಸೀರಿಯಸ್ ಇಶ್ಯೂ ಇದೆ. ಆಮೇಲೆ ಇದು ತಾವು ಇದುವರೆಗೂ ಕೂಡ ಏನು ಕ್ರಮ ಆದಂಗಿಲ್ಲ ಅನಿಸ್ತದೆ. ಇದನ್ನ ದಯವಿಟ್ಟು ಕೂಡ ಏನು ಇವತ್ತು ಒಂದು ತೊಂದರೆ ಆಗ್ತಾ ಇದೆ. ಆ ತೊಂದರೆನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸ್ಪಷ್ಟೀಕರಣ ಕೊಡದೆ ಹೋದ್ರೆ, ಇದನ್ನೇನಾದ್ರೂ ಕ್ರಮ ತಗೊಳ್ದೆ ಹೋದ್ರೆ, ನಾನು ಇವತ್ತು ಇಲ್ಲೇ ಸತ್ಯಾಗ್ರಹ ಕೂಡ ಕುತ್ಕೊಳ್ಳೋದಕ್ಕೆ ನಾನು ತಯಾರಾಗಿದ್ದೀನಿ ಇಲ್ಲೇ ಈಗ್ಲೇ ಈಗ್ಲೇ. ಯಾಕಂದ್ರೆ ಇಂಥ ಒಂದು ಇದನ್ನ ನಾವು ನೋಡಕ್ಕಾಗಲ್ಲ ಸರ್. ಡಂಪ್ ಮಾಡಿ ಡೈಲಿ ಕೂಡ ಚರಂಡಿಗಳು ಬಿಡ್ತಕ್ಕಂಥದ್ದು ಅಂದ್ರೆ ಏನಿದು? ನಾವ್ ಎಲ್ಲಿದ್ದೀವಿ? ಸ್ವತಂತ್ರ ಬಂದು 80 ವರ್ಷ ಆಗಿದೆ. ಇವತ್ತಿನೂ ಕೂಡ UGD ನೀರ್ನ ನಾವು ಚರಂಡಿಗೆ ಬಿಡ್ತೀವಿ ಅಂದ್ರೆ ಏನ್? ನಾವ್ ಎಲ್ಲಿದ್ದೀವಿ? ಎಲ್ಲಿ ವಾಸ ಮಾಡ್ತಾ ಇದೀವಿ? ಸುಮ್ಮನೆ ಎಲ್ಲ ನಾವು ಸ್ಟೇಟ್ಮೆಂಟ್ಗಳು ಕೊಟ್ಕೊಂಡು ಇವತ್ತು ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ ದೇಶ ಮತ್ತೆ ರಾಜ್ಯ ಮತ್ತೆ ಜಿಲ್ಲೆ ಮತ್ತೆ ಈ ಹೆಡ್ ಕ್ವಾರ್ಟರ್ ಅಂತಕ್ಕಂಥದ್ದು ನಾನು ಖಂಡಿತ ಕೂಡ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಗಿರ್ಬೋದು ಅಷ್ಟೋ ಇಷ್ಟೋ ಡೆವಲಪ್ಮೆಂಟ್, ನಾನು ಅದು ಅಲ್ಲಿಗೆಳೆಯಲ್ಲ. ಆದ್ರೆ ಇದು ಸುಮಾರು ವರ್ಷಗಳ ಸಮಸ್ಯೆ ಇದು. ನಾನು ನಗರಸಭಾ ಸದಸ್ಯನು, ಆ ಮುಂಚೆಯಿಂದ ಇರ್ತಕ್ಕಂಥ ಸಮಸ್ಯೆ. ಹಾಗಾಗಿ ದಯವಿಟ್ಟು ಕೂಡ ನೀವು ಇದನ್ನ ಸರಿಪಡಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಸ್ನೇಹಿತರುಗಳು ಕೂಡ ಸಹಕಾರ ಕೊಡ್ತಾರೆ. ಯಾಕಂದ್ರೆ ಒಳ್ಳೆ ಕೆಲಸಕ್ಕೆ ನಾವು ಇದನ್ನ ಇಲ್ಲೇ ಸತ್ಯಾಗ್ರಹ ಕೂತ್ಕೊಳ್ಳೋದಕ್ಕೆ ತಯಾರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಸ್ಪಷ್ಟ
10 ತಿಂಗಳು ಅಂತ ಅನ್ಕೊಂಡ್ಬಿಟ್ಟವ್ರೆ.
ಅಲ್ಲ, ನನ್ಗೆ ಒಬ್ಬನಿಗೆ ಬರೋದಿಲ್ಲ, ನಿಮ್ಗೂ ಅದು
ಆ ಟೈಪ್ ಏನೋ ಅನ್ಕೊಂಡಿದ್ರೆ ಅದು ಮರ್ತು ಬಿಡಿ. ಈಗ ನಾನು ಹೇಳೋದು ಇಷ್ಟೇ, ವರ್ಕ್ಸ್ ಎಸೆನ್ಷಿಯಲ್. ಬೆಸ್ಕಾಂ ವರ್ಕ್ ಆಗಲಿ, KWSSBದಾಗಲಿ, ವಾಟರ್ ಸಪ್ಲೈದಾಗಲಿ, UGDದಾಗಲಿ, ಈ are the things top priority ನಾವು ಮಾಡ್ಬೇಕು. ಅದನ್ನ ನೀವು ಕೂಡಲೇ ಮಾಡಿ. ಆಮೇಲೆ ಒಂದು ಎಲ್ಲನೂ ಒಂದು ಫೋಟೋ ಹಾಕಿ ಒಂದು ಪೂಜೆ ಮಾಡ್ಬಿಡೋಣ. ಅರ್ಥ ಆಯ್ತಾ? ಕನೆಕ್ಷನ್ ಹಾಕ್ಬಿಡಿ ನೀರ್ದು. ಲೇಟ್ ಆದ್ರೆ ತಿರ್ಗಾ ಪ್ರಾಬ್ಲಮ್ ಆಗುತ್ತೆ, ರೈನಿ ಸೀಸನ್. ನೀವು ಅರ್ಥ ಮಾಡ್ಕೊಳ್ಳಿ. ತಿರ್ಗಾ ನೀವು ಅದು ಸೆಟ್ರೇಟ್ ಮಾಡೋಕ್ಕಾಗಲ್ಲ ರೋಡ್.
ನೀರಿಲ್ಲ, ಕೆಲವು ಕಡೆ ಪೈಪ್ಲೈನ್ ಇಲ್ಲ, ತುಂಬಾ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾ ಇರ್ತೀನಿ. ನನ್ನನ್ನು ಕೇಳೋದು ಸಾಕಾಗಿ ಅವ್ರು ನನ್ನ ಮಗನಿಗೂ ಫೋನ್ ಮಾಡ್ಬಿಟ್ರು. ಹೋಗಿ ಅವನು ಏನಮ್ಮ ಏನಮ್ಮ ಅಂದ್ರೆ, ಅಮ್ಮ ನಂದೇನಿಲ್ಲಪ್ಪ, ಈ ತರ ಇದೆ, ಸಭಾ ಮೇಡಮ್ ಮನ್ಸ್ ಮಾಡ್ತಾ ಇಲ್ಲ, ನಾನೇನ್ ಮಾಡ್ಲಿ ಅಂತ ಹೇಳಿ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನೀವ್ ಹೇಳ್ತೀರಾ ಪೂಜೆ ಮಾಡ್ಬೇಕು ಅಂತ. ಎಷ್ಟು ದಿನದಿಂದ ಪೂಜೆ ಮಾಡೋದು? ಪೂಜೆ ಮಾಡೋದು.
ಇನಾಗ್ರೇಟ್ ಮಾಡಿದ್ರೆ
ಅಮ್ಮ, ಈಗ ಸರ್,
ಅಧ್ಯಕ್ಷರೇ, ಈಗ ನೀವು ಒಂದು ಕ್ರಮ ತಗೊಳ್ಳಿ. ಸುಮ್ಮನೆ ಇವೆಲ್ಲ ಇರಪ್ಪ, ದಯವಿಟ್ಟು ಇರಪ್ಪ, ಅಫ್ಸರ್, ಹೇಳ್ರಪ್ಪ. ಅಫ್ಸರ್. ಬೇಡ ಸಾಹೇಬ್ರೆ.
ಅಲ್ಲ ಅಲ್ಲ, ಒಂದೇ ಒಂದು ನಿಮಿಷ.
ನೋ ನೋ, ವೆರಿ ಸಾರಿ.
ಅಲ್ಲ ಅಲ್ಲ ಅಲ್ಲ, ನಾನು ಒಂದು ಮನವಿ, ಒಂದು ನಿಮಿಷ, ನಾನು ಪೂರ ಹೇಳ್ಬಿಡಿ, ಒಂದೇ ನಿಮಿಷ ಸರ್.
ಅವೆಲ್ಲ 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 ಔಟ್ ಆಫ್ ಟ್ರ್ಯಾಕ್. ನೀವೆಲ್ಲ ಹೊಸದಾಗ ಸದಸ್ಯರು ಬಂದಿದ್ದು ತಿಳ್ಕೊಳ್ಳೋ ವಿಚಾರನೇ ಬೇಡ.
ಅಲ್ಲ ಅಲ್ಲ
No discussion, it is not an agenda, there is no discussion.
Sir, ಒಂದೇ ಒಂದು ನಿಮಿಷ ಸರ್.
ಬೇಕಾಗಿಲ್ಲ ನಮಗೆ.
ಸರ್, ಈಗ ತೀರ್ಮಾನ ಎಲ್ಲಾ ಸದಸ್ಯರು ಈಗ
ನಮಗೆ ನೀರಿಲ್ಲ ಇಲ್ಲಿ, ನಾವು ಬೇರೆಯವ್ರಿಗೆ ಎಲ್ಲ ಹೋಗೋಣ? ಅವೆಲ್ಲ ಬೇಡ ಸರ್, ಅವೆಲ್ಲ ಬೇಡ.
ಏ, ನೀವು ಒಳ್ಳೆಯವ್ರು ಆಗ್ಬಿಟ್ಟು ಬೇರೆಯವ್ರನ್ನ ಯಾಕೆ ಸರ್ ಸದಸ್ಯನ ಯಾಕೆ ಮಾಡ್ತೀರಾ ಸ್ವಾಮಿ?
ಏ ಯಾಕ್ ರೇ ಕುತ್ಕೊಳ್ರಿ.
ಬೇಡ, ಬೇಡ, ಬೇಡ.
ನೀವೇ ಅಲ್ಲ, ನೀವು ಒಳ್ಳೆಯವ್ರ ಪ್ರಸ್ತಾಪನೆ ಮಾಡೋದು ಏನ್ ಮಾಡ್ತೀರಾ?
ಆಯ್ತು, ಈಗ
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ. ಗೊಂದಲ MLAಗಳು, ಅರ್ಥ ಆಯ್ತಪ್ಪ? ಕಮಿಷನರ್ಸು, MLAಗಳು, ಜಿಲ್ಲಾಧಿಕಾರಿಗಳು, ಮಿನಿಸ್ಟರ್ಸು, ಇವರೆಲ್ಲ ಬಾಡಿ ಇರುತ್ತೆ. ಆ ಬಾಡಿಯಲ್ಲಿ ಚರ್ಚೆ ಆಗ್ಬೇಕು, ನಮ್ಮಲ್ಲಿ ಚರ್ಚೆ ಆಗಿ.
ಬಬಣ, ನೀವ್ ಹೇಳಿದ್ದು ಸತ್ಯ ಅಲ್ಲ, ಹೇಳಿ ಸತ್ಯನೇ
ಅಲ್ಲ ಅಲ್ಲ, ನಾನು ಹೇಳೋದು ಕೊಡೋದ್ರಲ್ಲಿ ನಮ್ದು ಅಬ್ಜೆಕ್ಷನ್ ಇಲ್ಲ, ನೀರ್ ಕೊಡೋದ್ರಲ್ಲಿ ನಮ್ದು ಅಬ್ಜೆಕ್ಷನ್ ಇಲ್ಲ, ಚರ್ಚೆ ಬೇಡ ಇಲ್ಲಿ, ಇಲ್ಲ ಆಗ್ಬೇಕು ಅಂತ ಹೇಳ್ತಾರೆ.
ಅಲ್ಲ. ನಾವು ಈಗ ನಮ್ಮ ಸಭೆಯಿಂದ ಹೌದೌದು, ಈಗ ನೀವ್ ಹೇಳಿದ್ದು ಅಧಿಕಾರಿಗಳು
ಇದಕ್ಕೆ ಒಂದು ಇದಿದೆ, ಅದಕ್ಕೆ ಇದೆ. ಜಿಲ್ಲಾಧಿಕಾರಿಗಳು, MLAಗಳು, ಕಮಿಷನರ್ಸು, ಅಧ್ಯಕ್ಷರುಗಳು ಎಲ್ಲ ಕರೆಕ್ಟ್.
ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈಗ ಅಲ್ಲ ಅಲ್ಲ ಅಲ್ಲ, ಅದಕ್ಕೋಸ್ಕರ.
ಅದನ್ನು ಡಿಸ್ಕಸ್ ಮಾಡೋ ಅವಶ್ಯಕತೆ ಬೇಡ. ಕೊಡಂದ್ರೆ ಕೊಡಿ, ಅಬ್ಜೆಕ್ಷನ್ ಇಲ್ಲ.
ಅಲ್ಲ, ಏನಂದ್ರೆ ಗೊಂದಲ ಈಗ ನಾನು ಏನಂದ್ರೆ ಎಲ್ರಿಗೂ ಮನವಿ ಮಾಡ್ಕೊಂತ ಇದ್ದೀನಿ.
ಗೊಂದಲ ಸೃಷ್ಟಿ ಆಗೋದು ಬೇಡ ಅಂತ ಹೇಳೋದು.
ಅಟ್ಲೀಸ್ಟ್ ಮುಂದಿನ ದಿನದಲ್ಲ, ಈಗ ನನ್ನ ಕಾಲದಲ್ಲಿ ನೀರು ಕೊಡಕ್ಕಾಗಲ್ಲ, ಮುಂದಿನ ದಿನದಲ್ಲಾದ್ರೂ.
ಅಲ್ಲ ಅಲ್ಲ, ನಾವು ಅಲ್ಲ, ನಾವು ಕೊಡಕ್ಕೆ ತಯಾರಿಲ್ಲ.
ತಾವು ಅಧ್ಯಕ್ಷರು ನಗರಸಭೆ ಚಿಕ್ಕಬಳ್ಳಾಪುರಕ್ಕೆ,
ನಾನು ಹೇಳೋದು ಅರ್ಥ ಮಾಡ್ಕೊ, ಸುಮ್ಮನೆ ಗೊಂದಲ ಮಾಡಕ್ಕೆ ಹೋಗ್ಬೇಡ.
ಹೌದು.
ಮುದ್ದೇನಹಳ್ಳಿಗೆಲ್ಲ. ನಾವು ಎಲೆಕ್ಟ್ ಮಾಡಿರೋದು ನಿಮ್ಗೆ ನಗರಸಭೆ ಚಿಕ್ಕಬಳ್ಳಾಪುರಕ್ಕೆ. ಅಷ್ಟು ಸೀಮಿತರಾಗ್ರಿ. ನೀವು ಬೇರೆದೆಲ್ಲ ಯಾವ್ಯಾವ ತಂದು ಇಲ್ಲಿ ಇಡ್ಬೇಡ್ರಿ.
ಸರ್, ಹಂಗಲ್ಲ ಸರ್.
ನಮ್ಮೂರಿಗೆ ಜನ ಇದೆ, ನೀರ್ ಕೊಡಕ್ಕೆ ನೀರಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀರಿ.
ಅಲ್ಲಲ್ಲ, ನಿಮ್ಮ ಅಭಿಪ್ರಾಯ ಚೆನ್ನಾಗಿದೆ, ಬಟ್ ನಮ್ಮಲ್ಲಿಲ್ಲ ಅದು, ನಮ್ಮಲ್ಲಿ ಕೊಡಕ್ ಬರೋದಿಲ್ಲ ಅದು.
ಸರ್ ಕರೆಕ್ಟ್. ಅಂದ್ರೆ ನಾವು ಇಲ್ಲಿಂದ ಒಂದು ಪ್ರಸ್ತಾವ, ಇಲ್ಲಿಂದ ಬೇರೆ ಅವ್ರು ನೀರ್ ಹತ್ಕೊಂಡು ಹೋದಾಗ ನಾವು ಅದ್ರಲ್ಲಿ ಭಾಗಿಯಾಗಿದ್ದೀವಿ,
ಕಳಿಸಿ ಅವ್ರ ಆಯ್ತಾಯ್ತು, ಎತ್ತವ್ರೆ,
ಬಿಡಿ ಬಿಡಿ ಬಿಡಿ, ಮಾತಾಡಿ.
ನಾವು ಭಾಗಿಯಾಗಿದ್ದೀವಿ
ಗೊಂದಲ ಬೇಡ,
ಮಾಡಪ್ಪ,
ನಾವು.
ಗೊಂದಲ ಬೇಡ, ನನ್ನ ಮಾತು ಕೇಳಿ, ಗೊಂದಲ ಬೇಡ ಈಗ, ಬಿಟ್ಬಿಡಿ.
ಅವ್ರು ಧ್ವನಿ ಎತ್ತವ್ರೆ, ಮಾಡಿ ಅದನ್ನು. ಅದೇನು ಧ್ವನಿ ಎತ್ತಿ ಏನೋ ಹೇಳ್ತೀವಿ ಅದಕ್ಕೆ.
ಅಲ್ಲ ಅಲ್ಲ, ಗೊಂದಲ ಬೇಡ, ಬಿಟ್ಬಿಡಿ, ಬೇಡ ಸರ್.
ಮಾಡಿ, ಧ್ವನಿ ಎತ್ತಾರೆ ಅವ್ರೆ.
ಅಲ್ಲ, ಈಗ ಒಂದೇ ಇಲ್ಲ ಅಣ್ಣ, ವಿಚಾರ ಇಷ್ಟೇ, ಅವರು ಮನವಿ ಮಾಡ್ಕೊಂಡಿದ್ದಾರೆ ಹಾಸ್ಪಿಟ್ಲ್ ಅವರು.
ಸರಿ, ನೀನ್ ಹೇಳಿ ಸರಿಯಾಗಿದೆ, ತಾವು ಹೇಳಿದ ಅಧ್ಯಕ್ಷ ಸರಿಯಾಗಿದೆ, ಬಟ್ ಅದಕ್ಕೆ ನಾನು ಹೇಳ್ತಾ ಇರೋದು.
ಈಗ ಇನ್ನ ಸಾವಿರ ಬಂದ್ರೆ ಆ ಕಮಿಟಿಗೆ ಒಂದು ಪ್ರಸ್ತಾವನೆ ನಮ್ ಕಡೆಯಿಂದ ಒಂದು ಕಳ್ಸ್ಕೊಡೋಣ. ಅದಕ್ಕೋಸ್ಕರ ತಮ್ಮಲ್ಲೆಲ್ಲರೂ ನಾನು ಮನವಿ ಮಾಡಕ್ಕೆ ಉಚಿತವಾಗಿ ಇಡೀ ಪ್ರಪಂಚದಲ್ಲೇ ಇದು ಏಕೈಕ ಒಂದು ಹಾಸ್ಪಿಟ್ಲ್ ನಮ್ಮ ಭಾಗದಲ್ಲಿದೆ. ಬರೀ ರೋಗಿಗಳಿಗೆ ಮಾತ್ರ ನಾವು ನೀರ್ ಕೊಡೋಣ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ನೀವು ಮನವಿ ಮಾಡ್ತಾರೆ ಕರೆಕ್ಟ್ ಆಗಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಯಾರು ಇಲ್ಲಿ.
ತಾವೆಲ್ಲರೂ ಒಮ್ಮತದಿಂದ ನೀವೆಲ್ಲರೂ ಸಹಕಾರ ಕೊಟ್ರೆ ಅವ್ರಿಗೆ ಒಂದು ಪ್ರಸ್ತಾವನೆ ಕಳ್ಸೋಣ.
ನಾವು ಕೊಡೋದಿಲ್ಲ, ನಾವು
ಏನೋ ಕಮಿಟಿ
ಅಲ್ಲ ಅಧ್ಯಕ್ಷ, ಒಂದ್ ನಿಮಿಷ.
ಕೊಡೋದಿಲ್ಲ ಅಷ್ಟೇ. ಸುಮ್ಮನೆ ಮಾತುಗಳು ಬೇಡ.
ಹೇಳಿದ್ರೆ 100% ಎಲ್ಲರೂ ಅಗ್ರಿ, ಎಲ್ಲರೂ ಒಪ್ಕೊಂತಾರೆ. ಅದಾಗದೆ ಇರೋದನ್ನ ತಾವು ಪ್ರಸ್ತಾಪ ಮಾಡಿ ಅಸಹಾಯಕರಾಗೋದು ಬೇಡ ಅಂತ ನನ್ನ ಪ್ರಸ್ತಾವನೆ.
ಎಸ್ ಸರ್, ಆಗ್ಬೋದು.
ಸರ್, ಈಗ ನೀರು ನಾವು ಏಕಾಏಕಿ ಕೊಡಕ್ಕಾಗಲ್ಲ. ಈಗ ಅದಕ್ಕೆ ಒಂದು ಕಮಿಟಿ ಇದೆ, ಅವ್ರಿಗೆ ಈ ತರ ನಮ್ಗೆ ಮನವಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹಾಸ್ಪಿಟ್ಲ್ಗೆ ಯಾಕಂದ್ರೆ ಉಚಿತವಾಗಿ ಒಂದು ಬಿಲ್ ಕೌಂಟರ್ ಇಲ್ಲ ಅಲ್ಲಿ ಸರ್.
ಈಗ ನಮ್ಮಲ್ಲೇ ಟೌನ್ ಭಾಗದ ಜನಕ್ಕೆ 3 ದಿವಸಕ್ಕೊಂದು ಮಾತಾಡ್ತಿದ್ದಾರೆ. ಈಗ ನಮ್ಮಲ್ಲೇ ನಮ್ಮ ಜನಕ್ಕೆ ಅದೇ ಮೀಟಿಂಗ್, ಹಿಂದಿನ ಮೀಟಿಂಗ್ ಅಲ್ಲಿ ಮಾತಾಡಿದ್ವಿ. ಮೊನ್ನೆ ಏ ಫೋನ್ ಮಾಡಿದ್ರು,
ಸರ್, ಈಗ
ಅಧ್ಯಕ್ಷ, ಫಸ್ಟ್ ಕರೆಂಟ್ ನೋಡಿ, ಎಕ್ಸ್ಪ್ರೆಸ್ ಲೈನ್ ಇದೆ ನಮ್ಮಲ್ಲಿ.
ಸರ್ ಕರೆಂಟ್ ಹೋಗ್ಬಿಟ್ಟಿದೆ ಸರ್, ಅಲ್ಲಿ ಯಾರೋ ಪ್ರೈವೇಟ್ ಅವ್ರು ಕರೆಂಟ್ ತಗೊಂತಾ ಇದಾರೆ ಅಂತ. ನಮ್ಮಲ್ಲಿರೋ ಚಳಿಯ ನಿವಾಸಿಗಳಿಗೆ ನೀರು ಕೊಡಕ್ ನಾವು ದಿವಸಕ್ಕೆ ಒಂದ್ಸಲ ತಗೊಂತಾ ಇದೀವಿ.
ಯಾಕೆ ಎಕ್ಸ್ಪ್ರೆಸ್ ಲೈನ್ ತೆಗ್ದವ್ರು ಕೇಳಿ ಫಸ್ಟ್. ಅದು ಜಕ್ಕಲ್ ಮಡ್ಗುಗೆ ಎಕ್ಸ್ಪ್ರೆಸ್ ಲೈನ್ ಇತ್ತು.
ಬೇರೆ ವಿಷಯ ಇದ್ರಲ್ಲಿ ಸಬ್ಜೆಕ್ಟ್ ಅಲ್ಲಿರೋ ವಿಷಯ ಅವಶ್ಯಕತೆ ಏನಿದೆ ಈಗ ಇದ್ರ ಮಾತಾಡಿ
ಸರ್, ಈಗ ನಮ್ಮ 31 ವಾರ್ಡಲ್ಲಿರೋ ಬಡವರೆಲ್ಲ ಅಲ್ಲಿ ಇರ್ತಾರೆ ಸರ್.
ಸರ್? ನಾವು ಹಾಸ್ಪಿಟಲ್ ಬಗ್ಗೆ, ಮುದ್ದೇನಹಳ್ಳಿ ಬಗ್ಗೆ ಮಾತಾಡ್ತಿಲ್ಲ,
ನಮ್ಮ ಮುಖಾಂತರ ಅಲ್ಲಿ ಇರೋದು, ಬೇರೆ ದೇಶದವ್ರು ಯಾರಿಲ್ಲ. ಅಲ್ಲ ಅಲ್ಲ ಅಲ್ಲ
ಸಬ್ಜೆಕ್ಟ್
ನಮ್ಮಲ್ಲಿರೋ ಸಮಸ್ಯೆ ಬಗ್ಗೆ ಮಾತಾಡ್ತಿದೀವಿ.
ಅವ್ರಿಗೆ ಏನೋ ಒಂದು ನಾವು
ಅಧ್ಯಕ್ಷ.
ಪ್ರಸ್ತಾವನೆ ಕಳ್ಸೋಣ. ರಾಜಾಜಿನಗರದವರು.
ಮ್ಯಾರಿಯಟ್ ಮಾಡ್ತಾರೆ ಪ್ಯಾಕೇಜ್ ಅಂದ್ರೆ ಏನು ಅದ್ರ ಬಗ್ಗೆ ಹೇಳಿ. ಯಾವ ಪ್ಯಾಕೇಜ್ ಹೋಗ್ತಾ ಇದೆ?
ಇವಾಗ ಮೀಟಿಂಗ್ ಬಂದು NOC ಕೊಡ್ಲಿ ಬಿಡ್ರಿ.
ಮತ್ತೆ ಅದನ್ನ ಕೇಳಿ, ಯಾವ ಪ್ಯಾಕೇಜ್ ಅಂದ್ರೆ?
ಕೊಡಿ ಸರ್, ಮೀಟಿಂಗ್ ಬಂದು NOC ಕೊಡಿ ಸರ್. ಅದು ಮೀಟಿಂಗ್ ಬಂದು NOC ಮಾಡಿ ಸರ್, NOC ಕೊಡಿ. ಮೀಟಿಂಗ್ ಇಲ್ದಿದ್ರೆ NOC ಕೊಡಕ್ ಹೋಗ್ಬೇಡಿ. ಎಲ್ಲ ಅಪ್ರೂವ್ ಮಾಡಬೇಕು, ನೋಡ್ಬೇಕು, ಅಪ್ರೂವ್ ಕೊಡ್ಬೇಕು. ಅಲ್ಲಗಂಡು ಯಾವುದೇ ಕಾರಣಕ್ಕೂ ಯಾವ ಲೇಔಟ್ಗೂ NOC ಕೊಡಬಾರ್ದು. ಇದು ರೆಕಾರ್ಡ್ ಮಾಡ್ಕೊಮ್ಮ.
ಏ ಕೆನ್ವಾಸಿ ಕೊಡೋದಕ್ಕೆ ಹೇಳಲ್ಲಪ್ಪ.
ಸರ್, NOC sir ಹೇಳೋದು ಹಂಗಲ್ಲ ಸರ್, ಯಾವುದೇ ಎಲಿಜಿಬಲ್ ಬಂದು ನೋಡಿ, ಮೀಟಿಂಗ್ ತರಲಿ ಬಿಡಿ,
ಕೊಡ್ಲಿ ಬಿಡ್ರಿ, ಎಲ್ಲ ಚೆಕ್ ಮಾಡಿ ಕೊಡಿ ಅಂತೇಳಿ, ಎಲ್ಲ ಚೆಕ್ ಮಾಡಿ ಕೊಡಿ ಅಂತೇಳಿ. ಹಾ ಹಾ, ಅದನ್ನ ಹೇಳಿ, ಕೊಡ್ಲೇಬೇಡಿ ಅಂದ್ರೆ.
ಸರ್ ಸರ್ ಇಲ್ಲಿ ನೋಡಿ ಸದಸ್ಯರೇ, ಬೆಸ್ಕಾಂ ಅವ್ರು NOC ಕೊಡ್ತಾರೆ, ಪಾರ್ಕ್ ಹಾರ್ಟಿಕಲ್ಚರ್ NOC ಕೊಡ್ತಾರೆ, ವಾಟರ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, UJD department ಕೊಡ್ತಾರೆ.
ಮೀಟಿಂಗ್ ತರಲಿ ಬಿಡಿ ಸರ್, ಮೀಟಿಂಗ್ ಚರ್ಚೆ ಮಾಡೋಣ ಬಿಡಿ. ಹಾ ಹ್ಞೂ ಸರ್, ಹೌದು, ನಾವು ನಗರ
ಸರ್, ನಮ್ಗೆ ವಿಪರ್ಯಾಸ ಏನು ಅಂದ್ರೆ ನಮ್ಮ ಮೀಡಿಯಾ ಮಿತ್ರರು ಎಲ್ಲರೂ ಇದ್ದಾರೆ, ಆಡಳಿತ ಪಕ್ಷ ಸದಸ್ಯರೇ ಎದ್ ನಿಂತ್ಕೊಂಡು ಪ್ಯಾಕೇಜ್ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದೆಲ್ಲ ನಾವೆಲ್ಲ ತಲೆ ತಗ್ಸೋ ಒಂದು ಲೆವೆಲ್ಗೆ ನಾವು ನಮ್ಮ chickaballapura ನಗರಸಭೆಯಲ್ಲೂ ಕಾಣಿಸ್ತಾ ಇದೆ. ಜನರಿಗೆ ಏನ್ ಸಂದೇಶ ಹೋಗುತ್ತೆ ಅಂತ ಅರ್ಥ ಆಗ್ತಿಲ್ಲ ಸರ್. ಇದ್ರ ಬಗ್ಗೆ ಯಾವ ಪ್ಯಾಕೇಜು ಏನು ಪಾಪ ನಮ್ಮ ಸದಸ್ಯರೇ ಹೇಳ್ತಾ ಇದ್ದಾರೆ, ಆಡಳಿತ ಪಕ್ಷದವ್ರೆ ಎನ್ಒಸಿಗಳು ಅಂತ.
ಈಗ
ಆ ಪ್ಯಾಕೇಜ್ ಏನು ಅಂತ ಸ್ವಲ್ಪ ವಿವರವಾಗಿ ಹೇಳ್ಬಿಟ್ರೆ ಜನ ಎಲ್ಲ ನೋಡ್ತಾ ಇರ್ತಾರೆ. ಅದು ಬೇರೆ ಲೈವ್ ಬೇರೆ ಇದೆ, ಲೈವ್ ಇದೆ, ಜನ ಯಾರಿದ್ದಾರೆ ಏನು ಅಂತ ತಿಳ್ಕೊಂತಾರೆ.
ಲೈವ್ ಕೊಡ್ತಾ ಇದ್ದೀರಾ? ಲೈವ್ ಆಯ್ತಾ?
ಯಾವ ಪ್ಯಾಕೇಜು ಪಾಪ ಅವ್ರದೇ ಅಧ್ಯಕ್ಷತೆಯಲ್ಲಿ
ಪ್ಯಾಕೇಜ್ ಅಂದ್ಬಿಟ್ಟು ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ರಿ.
ಹೇಳಿದ್ವಿ ಬಿಡಿ ಸದಸ್ಯರೇ, ಅದನ್ನ ಹೇಳಿದೀವಿ, ಅದನ್ನ ಹೇಳಿದ್ವಿ ಬಿಡಿ.
ನಾವ್ ಅದೇ ಹೇಳ್ತಾ ಇರೋದು ಪ್ಯಾಕೇಜ್. ನಾನು ಹೇಳ್ತಾ ಇರೋದು ನಿಮ್ಗೆ NOC meeting ಬಂದು ಕೊಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ನಾವು ಅದನ್ನೇ ಅಧ್ಯಕ್ಷರಿಗೆ ಹೇಳ್ತಾ ಇರೋದು.
ನೀವು ಯಾವ್ದೋ ಬೇರೆ ಇನ್ನೊಂದ್ ತರ ಏನೋ ಮಾತಾಡಕ್ ಹೋಗ್ಬೇಡಿ ಸದಸ್ಯರ, ಅರ್ಥ ಆಯ್ತಾ?
ಪ್ಯಾಕೇಜ್ ಅದನ್ನೇ ಹೇಳ್ತಿದೀವಿ ನಾವು.
ಅದನ್ನೇ ಜನ.
ಉಪಹಾರ.